ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ನಮ್ಮ ಮನೆಯಲ್ಲಿ ಮಾಡಿರುವಂತಹ ಮಾರ್ಗಶೀರ್ಷ ಮಾಸದ ಗುರುವಾರ ಪೂಜೆಯನ್ನು ಇಲ್ಲಿ ನಾನು ಸ್ವಲ್ಪ ವಿಡಿಯೋವನ್ನು ಮಾಡಿದ್ದೀನಿ. ಅಂದರೆ ಬೆಳಗ್ಗೆ ಪೂಜೆ ಎಲ್ಲ ಆಗಿತ್ತು, ಈಗ ಸಾಯಂಕಾಲ ದೀಪ ಹಚ್ಚುವ ಸಮಯದಲ್ಲಿ ಆರತಿ ದೀಪ ಎಲ್ಲವನ್ನು ಹಚ್ಚಿ ಅಂದರೆ ಸಾಯಂಕಾಲ ಕಥೆಯನ್ನು ಓದಬೇಕಾಗ್ತದೆ ಗುರುವಾರ ಲಕ್ಷ್ಮೀದು. ಅದಕ್ಕಾಗಿ ಲಕ್ಷ್ಮೀ ಕಥೆ ಓದಬೇಕು ಅಂಥೇಳಿ ಅಂದರೆ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಕತೆ ಕೂಡ ಯಾಕೆ ನಾ ವಿಡಿಯೋವನ್ನು ಮಾಡಿ ಹಾಕಬಾರ್ದು, ಕೇಳೋರು ಇರ್ತಾರ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಅದೇ ರೀತಿ ಅಂದರೆ ಪೂಜಾ ಮಾಹಿತಿ ಎಲ್ಲ ಅಂದರೆ ಅದು ಕತೆ ಬುಕ್ನಲ್ಲಿ ಇರ್ತದೆ. ಹಾಗೆ ನಿಮಗೆ ಮಾಹಿತಿನೂ ಬೇಕಂದ್ರೆ ತಿಳಿಸ್ರಿ, ಮತ್ತು ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ತಿಳಿಸ್ತೀನಿ. ಈಗ ಕಥೆಯನ್ನು ಮಾತ್ರ ಓದ್ತಾ ಇದ್ದೀನಿ. ಯಾವ ಕತೆ ಅಂದರೆ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ವ್ರತ ಅಂದರೆ ಮಹಾತ್ಮೆ ಕಥೆಯಾಗಿರ್ತದೆ. ಇದು ಎರಡು ಕಥೆ ಅದಾವ, ಎರಡೂ ಕಥೆಯನ್ನು ಓದ್ತಾ ಇದ್ದೀನಿ, ಕೇಳ್ರಿ. ಈ ಪುಸ್ತಕದಲ್ಲಿ ಹೆಂಗೆ ಕೊಟ್ಟಾರಲ್ಲ ಅದೇ ರೀತಿ ಓದ್ತಾ ಇದ್ದೀನಿ. ಕೇಳಿ ಭಾವಿಕ ಭಕ್ತ ಜನರೇ, ಈ ವ್ರತವನ್ನು ಮಾಡೋದ್ರಿಂದ ಅಷ್ಟಲಕ್ಷ್ಮಿಯು ನಿಮಗೊಲಿದು ಆದಿಲಕ್ಷ್ಮಿಯು ನಿಮಗೆ ಅಖಂಡವಾಗಿ ಸುಖ ಸಂಪತ್ತವನ್ನು ಕೊಡುವಳು. ಧಾನ್ಯಲಕ್ಷ್ಮಿಯು ಧಾನ್ಯವನ್ನು ಕೊಡುತ್ತಾಳೆ, ಧೈರ್ಯಲಕ್ಷ್ಮಿಯು ಧೈರ್ಯವನ್ನು ಕೊಡುತ್ತಾಳೆ, ಗಜಲಕ್ಷ್ಮಿ ರಾಜ್ಯೈಶ್ವರ್ಯವನ್ನು ಕೊಡ್ತಾಳೆ, ಸಂತಾನ ಲಕ್ಷ್ಮಿಯು ಸಂತಾನವನ್ನು ಕೊಡುತ್ತಾಳೆ, ವಿಜಯಲಕ್ಷ್ಮಿಯು ವಿಜಯವನ್ನು ಕೊಡ್ತಾಳೆ, ವಿದ್ಯಾಲಕ್ಷ್ಮಿ ವಿದ್ಯೆ ಕೊಡುತ್ತಾಳೆ, ಧನಲಕ್ಷ್ಮಿಯು ಧನವನ್ನು ಕೊಡ್ತಾಳೆ. ಹೀಗೆ ಅಷ್ಟಸಿದ್ಧಿಗಳು ಲಭಿಸುವವು. ದ್ವಾಪರ ಯುಗದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ಭದ್ರಶ್ರವ ಎಂಬ ಹೆಸರಿನ ರಾಜನು ರಾಜ್ಯವಾಳುತ್ತಿದ್ದನು. ಅವನು ಪರಾಕ್ರಮಿ ಇದ್ದು 4 ವೇದದ 6 ಶಾಸ್ತ್ರ 18 ಪುರಾಣ ಎಲ್ಲವನ್ನ ಬಲ್ಲವನಾಗಿರ್ತಾನೆ. ಅವನಿಗೆ ಸೂರತಚಂದ್ರಿಕಾ ಎಂಬ ಹೆಸರಿನ ರಾಣಿ ಇರ್ತಾಳೆ. ಅವಳಿಗೆ 7 ಜನ ಪುತ್ರರು ಹಾಗೂ 1 ಪುತ್ರಿ, ಹೀಗೆ 8 ಜನ ಮಕ್ಕಳು ಇರ್ತಾರೆ. ಕುಮಾರಿ ಹೆಸರು ಶ್ಯಾಮಬಾಲ ಎಂದು ಇರ್ತದ. ಒಮ್ಮೆ ಶ್ರೀ ಲಕ್ಷ್ಮೀದೇವಿಯು ಮನಸ್ಸಿನಲ್ಲಿ ಅಂದರೆ ನಾನು ಈ ರಾಜನ ರಾಜಾಗೃಹದಲ್ಲಿ ಇರಬೇಕು, ಆದರೆ ರಾಜನು ರಾಜಪ್ರಜೆಗೆ ಅಧಿಕ ಸುಖವನ್ನು ಕೊಡುತ್ತಾನೆ, ಬಡವರ ಹತ್ತಿರ ಇದ್ದರೆ ಅವನೊಬ್ಬನೇ ಎಲ್ಲ ಸಂಪತ್ತನ್ನು ತಿಂದುಕೊಡುವನು, ಇನ್ನೊಬ್ಬರಿಗೆ ಉಪಯೋಗ ಆಗುವುದಿಲ್ಲ, ರಾಜನಾದರೆ ಪ್ರಜೆಗಳನ್ನು ಸಂರಕ್ಷಣೆಯನ್ನು ಮಾಡ್ತಾನೆ. ಹೀಗೆ ವಿಚಾರ ಮಾಡಿ ವೃದ್ಧ ಬ್ರಾಹ್ಮಣ ಸ್ವರೂಪಿ ಅಂದರೆ ಸ್ತ್ರೀಯ ರೂಪವನ್ನು ಧರಿಸಿ ಕೈಯಲ್ಲಿ ಊರುಗೋಲನ್ನು ಹಿಡಿದು ಅದನ್ನು ಊರುತ್ತಾ ಊರುತ್ತಾ ಸೂರಚಂದ್ರಿಕಾ ರಾಣಿಯು ರಾಜ್ಯಭವನದ ಬಾಗಿಲು ಮುಂದೆ ಬಂದಳು. ಅವಳನ್ನು ನೋಡಿ ಒಬ್ಬ ದಾಸಿ ಮುಂದೆ ಬಂದಳು ಹಾಗೂ ಆ ಮುದುಕಿಯನ್ನು ವಿಚಾರಿಸಿದಳು. ಏನು ನಿನ್ನ ಹೆಸರು, ನಿನ್ನ ಪತಿಯ ಹೆಸರೇನು, ನೀನು ಇರುವ ಸ್ಥಳ ಯಾವುದು? ಆಗ ವೃದ್ಧ ಸ್ತ್ರೀ ರೂಪಧಾರಿ ಲಕ್ಷ್ಮೀ ಮಾತೆಯು, ನನ್ನ ಹೆಸರು ಕಮಲ, ನನ್ನ ಪತಿಯ ಹೆಸರು ಭುವನೇಶ, ನಾನು ದ್ವಾರಕೆಯಲ್ಲಿ ಇರುವುದು ಅಂತ ಇಲ್ಲಿ ಹೇಳ್ತಾರೆ.
ನಿಮ್ಮ ರಾಣಿ ಅಂದರೆ ಪೂರ್ವಜನ್ಮದಲ್ಲಿ ಒಬ್ಬ ವೇಶ್ಯನ ಪತ್ನಿ ಇದ್ದಳು. ಆ ವೇಶ್ಯೆ ಬಹಳ ದರಿದ್ರನಿದ್ದು ದಿನಾಲೂ ಹೆಂಡತಿಯ ಜೊತೆ ಜಗಳ ಮಾಡುತ್ತಾ ಇದ್ದ, ಬಡಿಯುತ್ತಿದ್ದ. ಆ ತ್ರಾಸಿಗೆ ಅವಳು ಬೇಸತ್ತು ಮನೆ ಬಿಟ್ಟು ಹೋದಳು. ಅವಳು ದಟ್ಟಾರಣ್ಯದಲ್ಲಿ ಹಸಿವೆಯಿಂದ ಕಂಗೆಟ್ಟು ಬಳಲುತ್ತಿದ್ದಳು. ಅವಳ ದುರ್ದಶೆಯನ್ನು ನೋಡಿ ನನಗೆ ಅವಳ ಮೇಲೆ ದಯೆ ಬಂದಿತು. ಧನ ಸಂಪತ್ತನ್ನು ಕೊಡುವ ಲಕ್ಷ್ಮೀ ವ್ರತದ ಮಹಾತ್ಮೆಯನ್ನು ಅವಳಿಗೆ ಅರುಹಿದೆ. ನನ್ನ ಉಪದೇಶದಂತೆ ಅವಳು ಲಕ್ಷ್ಮೀ ವ್ರತವನ್ನು ಮಾಡಿದಳು. ಶ್ರೀ ಲಕ್ಷ್ಮೀದೇವಿ ಅವಳಿಗೆ ಪ್ರಸನ್ನನಾದಳು. ಆದ್ದರಿಂದ ಅವಳ ದರಿದ್ರತನ ದೂರಾಗಿ ಸಂತತಿ ಸಂಪತ್ತಿಯಿಂದ ಮನೆ ತುಂಬಿ ಆನಂದವೇ ಆನಂದ. ಮುಂದೆ ಅವರಿಬ್ಬರು ನಿಧನ ಹೊಂದಿದರು. ಲಕ್ಷ್ಮೀ ವ್ರತ ಮಾಡಿದ್ದರಿಂದ ಅವರು ಲಕ್ಷ್ಮೀ ಲೋಕದಲ್ಲಿ ವೈಭವದಿಂದ ಇದ್ದರು. ಅವರು ಎಷ್ಟು ವರ್ಷ ಲಕ್ಷ್ಮೀ ವ್ರತ ಮಾಡಿದರು ಅಷ್ಟು ಸಾವಿರ ವರ್ಷ ಅವರು ಸುಖ ಉಪಭೋಗವನ್ನು ಪಡೆದರು. ಅಲ್ಲದೆ ಈಗ ರಾಜಕುಲದಲ್ಲಿ ಜನ್ಮ ಹೊಂದಿದರು. ಆದರೆ ಈಗ ಈ ರಾಣಿಯು ಲಕ್ಷ್ಮೀ ವ್ರತ ಮಾಡುವುದನ್ನು ಮರೆತಿದ್ದಾಳೆ. ಅವಳಿಗೆ ನೆನಪು ಮಾಡಿಕೊಡುವುದಕ್ಕಾಗಿ ನಾನು ಮುದ್ದಾಂ ಇಲ್ಲಿಗೆ ಬಂದಿರುವೆ ಎಂದು ನುಡಿದಳು. ಅದನ್ನು ಕೇಳಿದ ಆ ದಾಸಿಯು ಅವಳಿಗೆ ಲಕ್ಷ್ಮೀ ವ್ರತದ ಮಾಹಿತಿಯನ್ನು ಕೇಳಿದಳು. ಪೂಜಾ ವಿಧಿಯನ್ನು ವಿಚಾರಿಸಿದಳು. ವೃದ್ಧ ರೂಪಧಾರಿ ಲಕ್ಷ್ಮಿಯು ಅವಳಿಗೆ ಲಕ್ಷ್ಮೀ ವ್ರತದ ಮಾಹಿತಿಯನ್ನು ಮತ್ತು ಮಹಿಮೆಯನ್ನು ತಿಳಿಸಿದಳು. ಆಗ ದಾಸಿಯು ವೃದ್ಧ ಸ್ತ್ರೀ ಉಪಕಾರವನ್ನು ನೆನೆಸುತ್ತಾ ಅವಳ ನಿರೂಪಣೆ ತೆಗೆದುಕೊಂಡು ರಾಣಿಗೆ ತಿಳಿಸಲು ಹೋದಳು. ರಾಜವೈಭವದಲ್ಲಿ ಮೆರೆಯುತ್ತಿರುವ ರಾಣಿಗೆ ತನ್ನ ಐಶ್ವರ್ಯದ ಬಗ್ಗೆ ಬಹಳ ಗರ್ವವಾಗಿತ್ತು. ಅವಳು ಉತ್ಪನ್ನಳಾಗದಳು. ವೃದ್ಧಳ ನಿರೂಪಣೆಯನ್ನು ಕೇಳಿ ನಿಟ್ಟಿಸಿ ಅಂದರೆ ಸಿಟ್ಟಿನಿಂದ ಬಂದು ಆ ವೃದ್ಧ ಬ್ರಾಹ್ಮಣ ಸ್ತ್ರೀಯರಿಗೆ ಬಹಳ ಹೀಯಾಳಿಸಿ ನುಡಿದಳು. ಅಲ್ಲದೆ ಅವಳನ್ನು ದೂಕಿದಳು. ಆ ವೃದ್ಧ ಸ್ತ್ರೀ ಪ್ರತ್ಯಕ್ಷ ಲಕ್ಷ್ಮಿ ಆಗಿದ್ದಳು. ಇದು ಆ ರಾಣಿಗೆ ಗೊತ್ತಾಗಲಿಲ್ಲ. ಈ ರಾಣಿ ಉದ್ದಟನ ದಿನ ನೋಡಿ ಲಕ್ಷ್ಮಿಗೆ ಅಲ್ಲಿ ಇರಲು ಮನಸ್ಸು ಆಗದೆ ತನ್ನ ಸ್ವಸ್ಥಾನಕ್ಕೆ ಹೋಗಲು ನಿರ್ಧರಿಸಿದಳು. ಅವಳು ಅಲ್ಲಿಂದ ನಡೆದಳು. ಸ್ವಲ್ಪ ಮುಂದೆ ಹೋಗಲು ಶ್ಯಾಮಬಾಲ ಅಂದರೆ ರಾಣಿಯ ಮಗಳು ಭೇಟಿ ಆದಳು. ಅವಳಿಗೆ ಎಲ್ಲ ಸಮಾಚಾರವನ್ನು ತಿಳಿಯಿತು. ಅವಳು ಆ ವೃದ್ಧ ಸ್ತ್ರೀಯ ಕಡೆಗೆ ಕ್ಷಮೆ ಬೇಡಿದಳು. ಆಗ ಲಕ್ಷ್ಮಿಗೆ ಅವಳ ಮೇಲೆ ದಯೆ ಬಂತು. ಶ್ಯಾಮಬಾಲಾಗೆ ಲಕ್ಷ್ಮೀ ವ್ರತದ ಬಗ್ಗೆ ಮಾಹಿತಿಯನ್ನು ಹೇಳಿದಳು. ಆ ದಿನವೇ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಆಗಿತ್ತು. ಶ್ಯಾಮಬಾಲೆಯು ಭಾವಭಕ್ತಿಯಿಂದ ಲಕ್ಷ್ಮೀ ವ್ರತವನ್ನು ಮಾಡಿದಳು. ಆದ್ದರಿಂದ ಸಿದ್ದೇಶ್ವರ ಎಂಬ ಹೆಸರಿನ ಒಬ್ಬ ರಾಜನ ಪುತ್ರ ಮಾಲಾಧಾರ ಎಂಬ ಹೆಸರಿನ ರಾಜಕುಮಾರನೊಂದಿಗೆ ಅವಳ ವಿವಾಹವಾಗಿತ್ತು. ಅವಳಿಗೆ ಎಲ್ಲ ವೈಭವದ ಪ್ರಾಪ್ತಿಯಾಗಿ ಪತಿಯೊಂದಿಗೆ ಆನಂದದಿಂದ ಇರಹತ್ತಿದಳು. ಇತ್ತ ಶ್ರೀ ಲಕ್ಷ್ಮಿಯು ಕೋಪದಿಂದ ರಾಜ ಭದ್ರಶ್ರವನಾದ ಮತ್ತು ಪತ್ನಿ ಸೂರಚಂದ್ರಿಕಾ ಇವರ ರಾಜ್ಯ ಹೋಯಿತು. ವೈಭವ ಐಶ್ವರ್ಯ ಎಲ್ಲವನ್ನ ಹೋಗಿ ಅಂದರೆ ಅನ್ನವನ್ನು ಕೂಡ ಇಲ್ಲದಂತೆ ಆಗುತ್ತದೆ ಅವರಿಗೆ. ಒಂದು ದಿನ ಸೂರತ ಚಂದ್ರಿಕಾ ತನ್ನ ಪತಿಗೆ ನಮ್ಮ ಅಳಿಯ ರಾಜನಿದ್ದು ಅವನ ಹತ್ತಿರ ಬಹಳ ಐಶ್ವರ್ಯವಿದೆ. ಅವನ ಕಡೆಗೆ ಹೋಗಿ ನಮ್ಮ ಪರಿಸ್ಥಿತಿಯನ್ನು ಹೇಳಿ ಅವನಿಗೆ ದಯೆ ಬಂದು ಏನಾದರೂ ಸಂಪತ್ತು ಕೊಡುವನು ಎಂದು ನುಡಿದಳು. ಅದರಂತೆ ಭದ್ರಶ್ರವನು ಅಳಿಯನ ರಾಜಧಾನಿಗೆ ಹೋದನು. ಅಲ್ಲಿಯ ಒಂದು ಸರೋವರದ ದಂಡೆಯ ಮೇಲೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಕುಳಿತನು. ಅಷ್ಟರಲ್ಲಿ ಶ್ಯಾಮಬಾಲೆಯು ದಾಸಿಯು ನೀರು ತರಲು ಆ ಸರೋವರಕ್ಕೆ ಬಂದಳು. ಅವಳು ಅಲ್ಲಿ ಕುಳಿತಿರುವ ಭದ್ರಶ್ರವವನ್ನು ನೋಡಿ ಹೆಸರು ಮತ್ತು ಊರನ್ನು ವಿಚಾರಿಸಿದಳು. ಅವನು ರಾಣಿಯ ತಂದೆ ಎಂದು ಗೊತ್ತಾಗುತ್ತಾ ಓಡುತ್ತಾ ಓಡುತ್ತಾ ಬಂದು ವಿಷಯವನ್ನು ತಿಳಿಸ್ತಾಳೆ. ಶ್ಯಾಮಬಾಲೆಯು ಬಂದು ತನ್ನ ಪಿತನನ್ನ ವೈಭೋಗದಿಂದ ರಾಜಭವನಕ್ಕೆ ಕರೆದುಕೊಂಡು ಹೋಗಿ ತುಂಬ ಆದರದ ಸತ್ಕಾರವನ್ನು ಮಾಡಿದಳು. ಹಾಗೂ ತಂದೆ ಹೋಗುವ ಮುಂದ ಕೋಪ ಅಂದರೆ ಕೊಪ್ಪರಿಗೆ ತುಂಬ ಧನವನ್ನು ಕೊಟ್ಟು ಕಳಿಸ್ತಾರೆ. ಭದ್ರಶ್ರವ ರಾಜನು ಹಂಡೆಯೊಂದಿಗೆ ಸೂರತ ಚಂದ್ರಿಕಾ ಕಡೆಗೆ ಬಂದನು. ಅವಳಿಗೆ ಹಂಡೆಯನ್ನು ನೋಡಿ ಆನಂದವಾಯಿತು. ಆನಂದದಿಂದ ಹಂಡೆ ತೆಗೆಯಲು ಹಂಡೆಯು ತುಂಬ ಕೇವಲ ಇದರಲ್ಲಿಯೇ ತುಂಬಿತು. ಸುರತ ಚಂದ್ರಿಕೆಗೆ ತನ್ನ ಮಗಳ ಮೇಲೆ ಬಹಳ ಕೋಪ ಬಂದಿತ್ತು. ಲಕ್ಷ್ಮಿಯು ಅವರ ಕೃಪೆಯಿಂದ ಈ ಚಮತ್ಕಾರವಾಗಿತ್ತು. ಕೆಲ ದಿನಗಳ ಮೇಲೆ ಸೂರತ ಚಂದ್ರಿಕಾ ತನ್ನ ಮಗಳ ಮನೆಗೆ ಹೋದಳು. ಅದು ಅಕಸ್ಮಾತಾಗಿ ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಆಗಿತ್ತು. ಶ್ಯಾಮಬಾಲೆ ಲಕ್ಷ್ಮೀ ವ್ರತವನ್ನು ಮಾಡಿ ತಾಯಿಯ ಕಡೆಯಿಂದಲೂ ಕೂಡ, ಅಂದರೆ ಗುರುವಾರ ಆಗಿರೋದ್ರಿಂದ ತಾಯಿ ಅವಳ ತಾಯಿ ಕಡೆನೂ ಕೂಡ ತುಂಬ ಅನುಗ್ರಹದಿಂದ ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡಿಸುತ್ತಾಳೆ. ಸೂರತ ಚಂದ್ರಿಕೆಯು ತಿರುಗಿ ತನ್ನ ನಗರಕ್ಕೆ ಬಂದಳು. ಅವಳು ಲಕ್ಷ್ಮೀ ವ್ರತವನ್ನು ಮಾಡಿದ್ದರಿಂದ ಕೂಡ ಪೂರ್ವ ಎಲ್ಲ ವೈಭವವನ್ನು ಅವಳಿಗೆ ಮತ್ತೆ ಪ್ರಾಪ್ತಿಯಾಗಿ ರಾಜೈಶ್ವರ್ಯವನ್ನು ಪಡಿತಾಳೆ. ಮುಂದೆ ಕೆಲ ದಿನಗಳ ಮೇಲೆ ಶ್ಯಾಮಬಾಲೆ ತನ್ನ ತವರಿಗೆ ಬಂದಳು. ಆದರೆ ತಂದೆಗೆ ಇದರಲ್ಲಿ ಕೊಟ್ಟಳು ಹಾಗೂ ತನಗೆ ಏನೂ ಕೊಡಲಿಲ್ಲ ಎಂಬ ಸಿಟ್ಟಿನಿಂದ ಅವಳನ್ನು ಸೂರತ ಚಂದ್ರಿಕೆಯು ಮಾತಾಡಿಸಲಿಲ್ಲ. ಅವಳಿಗೆ ತುಂಬ ಅಂದರೆ ಅಪಮಾನವಾಗಿತ್ತು. ಆದರೆ ಅವಳು ತಾಯಿಯ ಮೇಲೆ ಕೋಪಗೊಳ್ಳದೆ ಅಲ್ಲಿಂದ ಬಂದಳು. ಬರುವ ಮುಂದೆ ಸ್ವಲ್ಪ ಉಪ್ಪು ತೆಗೆದುಕೊಂಡು ಬಂದಳು. ಪತ್ನಿಯು ಬಂದಿದ್ದನ್ನು ನೋಡಿ ಪತಿಯು ತವರು ಮನೆಯಿಂದ ಏನು ತಂದಿರುವೆ ಎಂದು ಕೇಳಿದನು. ಆಗ ಅವಳು ರಾಜ್ಯದ ಸಾರ ತಂದಿರುವೆ ಎಂದಳು. ಆಗ ಪತಿಯು ಸಾರ ಅಂದರೆ ಏನು ಎಂದು ಕೇಳಿದನು. ಆಗ ಪತ್ನಿಯು ಸ್ವಲ್ಪ ತಡೀರಿ ಹೇಳುವೆ ಎಂದು ನುಡಿದಳು. ಉಪ್ಪಿಲ್ಲದೆ ಅಡುಗೆ ಮಾಡಿ ಬಡಿಸಿ ಪತಿಗೆ ಬಡಿಸಿದಳು. ಅವನಿಗೆ ಉಪ್ಪಿಲ್ಲದ ಅಡುಗೆ ರುಚಿ ಎನಿಸಲಿಲ್ಲ. ಆಗ ಉಪ್ಪು ಹಾಕಿ ಅಡಿಗೆ ಮಾಡಿದಳು. ಆಗ ಪದಾರ್ಥಗಳೆಲ್ಲವೂ ರುಚಿಯಾದವು. ಆಗ ಇದೇ ರಾಜ್ಯದ ಸಾರ, ಇದನ್ನೇ ತವರು ಮನೆಯಿಂದ ತಂದಿರುವೆ ಎಂದು ಪತಿಗೆ ನುಡಿದಳು. ಆಮೇಲೆ ಇಬ್ಬರು ಹಾಸ್ಯ ವಿನೋದದೊಂದಿಗೆ ಮಾತನಾಡುತ್ತಾ ಭೋಜನ ಮಾಡಿ ಅವರಿಬ್ಬರು ಆನಂದದಿಂದ ಇದ್ದರು. ಈ ರೀತಿ ಯಾರು ಶ್ರದ್ಧೆ ಭಕ್ತಿಯಿಂದ ಈ ಲಕ್ಷ್ಮೀ ವ್ರತದ ವ್ರತವನ್ನು ಮಾಡುವರು ಅವರಿಗೆ ಲಕ್ಷ್ಮೀ ಕೃಪೆ ಆಗುವುದು, ಸುಖ ಶಾಂತಿ ಲಭಿಸುವುದು, ಮನೋರಥ ಪೂರ್ಣ ಆಗುವುದು. ಆದರೆ ಶ್ರೀಮಂತಿಕೆ ಬಂದ ಮೇಲೆ ಗರ್ಭ ಸೊಕ್ಕುವನ್ನು ಮಾಡಬಾರದು. ಲಕ್ಷ್ಮೀ ವ್ರತ ಮಾಡಲು ಮರೆಯಬಾರದು. ಅದೇ ರೀತಿ ಪ್ರತಿ ಗುರುವಾರ ಕತೆ ಓದಲು ಮರಿಬಾರದು. ಈ ರೀತಿ ಪದ್ಮಪುರಾಣದಲ್ಲಿ ಬ್ರಹ್ಮಖಂಡದಲ್ಲಿ ಸೂತ ಶೌನಕರು ಸಂವಾದದಲ್ಲಿ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ವ್ರತವನ್ನು ಹೇಳಿರ್ತಾರೆ. ಅದೇ ರೀತಿ ಇದು ಮೊದಲನೇ ಕಥೆಯಾಗಿರ್ತದ. ಇನ್ನೊಂದು ಕಥೆ ಇದೆ, ಅದನ್ನು ಕೂಡ ಓದ್ತೀನಿ. ಮಾರ್ಗಶಿರ ಗುರುವಾರ ಶ್ರೀ ಲಕ್ಷ್ಮೀ ಮಹಾತ್ಮೆಯ ಕತೆ ಎರಡನೇ ಕತೆ ಇದು. ಒಮ್ಮೆ ಕುಂತಿದೇವಿಯು ಪಾಂಡವರು ಅತೀ ಕಷ್ಟವನ್ನು ಅನುಭವಿಸುತ್ತಾರೆ. ಶ್ರೀಕೃಷ್ಣನನ್ನು ಧ್ಯಾನಿಸಿದಳು. ಆಗ ಶ್ರೀಕೃಷ್ಣನು ದರ್ಶನವನ್ನು ಕೊಟ್ಟು ನನ್ನನ್ನು ಏಕೆ ಧ್ಯಾನಿಸುವೆ ಎಂದು ಕೇಳಿದನು. ಆಗ ಕುಂತಿದೇವಿಯು ತನ್ನ ಮಕ್ಕಳು ರಾಜ್ಯ ಕಳೆದುಕೊಂಡು ಅಳೆದಾಡುತ್ತಿದ್ದರು, ನನಗೆ ಅತ್ಯಂತ ದುಃಖವಾಗಿದೆ ಎಂದು ತಿಳಿಸಿದಳು. ಆಗ ಶ್ರೀಕೃಷ್ಣನು ಸ್ತ್ರೀಯರು ಆಚರಿಸತಕ್ಕಂಥ ವ್ರತಗಳಲ್ಲಿ ಅತ್ಯಂತ ಸುಲಭ ಹಾಗೂ ಉತ್ತಮ ಸಕಲ ಸಂಪತ್ತನ್ನು ಕೊಡುವಂತಹ ವ್ರತವೆಂದರೆ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ವ್ರತ ಎಂದು ಹೇಳಿರ್ತಾರೆ. ಕುಂತಿದೇವಿಯೇ ಕೇಳು, ಮಾರ್ಗಶಿರ ಮಾಸದ ಮೊದಲ ಗುರುವಾರದಂದು ಸಂಜೆ ಶ್ರೀ ಮಹಾಲಕ್ಷ್ಮಿಯನ್ನು ಸ್ಥಾಪಿಸಿ ವೈಭವದಿಂದ ಪೂಜೆಯನ್ನು ಮಾಡಬೇಕು. ನೈವೇದ್ಯ ತೋರಿಸಿ ಬಂಧು ಬಾಂಧವರಿಗೆ ಸೇರಿ ಭೋಜನವನ್ನು ಮಾಡಬೇಕು. ಈ ರೀತಿ ಮಾರ್ಗಶಿರ ಮಾಸದ ಪ್ರತಿಯೊಂದು ಗುರುವಾರ ಮಾಡಬೇಕು. ಉಳಿದ ಮಾಸಗಳಲ್ಲಿ ಕೂಡ ಗುರುವಾರ ವ್ರತವನ್ನು ಮಾಡಬಹುದು ಎಂದು ಹೇಳಿ ಈ ವ್ರತದಿಂದ ಸುಖ ಸಂಪತ್ತನ್ನು ಪಡೆದು ಒಂದು ಅಪೂರ್ವ ಕಥೆಯನ್ನು ಹೇಳಿರ್ತಾರೆ ಶ್ರೀಕೃಷ್ಣರು. ಏನು ಕಥೆ ಅಂತ ಇಲ್ಲಿ ಹೇಳ್ತೇನೆ ನೋಡ್ರಿ. ಪೂರ್ವದಲ್ಲಿ ಮಧುಪುರಿ ಎಂಬ ನಗರದಲ್ಲಿ ಒಬ್ಬ ರಾಜನಿದ್ದು ಒಳ್ಳೆ ದೈವಭಕ್ತ ಉಳ್ಳವನು ಆಗಿರ್ತಾನೆ. ಆ ನಗರದಲ್ಲಿ ಸೋಮಯಾಜಿ ಎಂಬ ಬ್ರಾಹ್ಮಣ ಇದ್ದನು. ಅವನಿಗೆ ಇಬ್ಬರು ಹೆಂಡತಿಯರು. ಹಿರಿಯ ಹೆಂಡತಿಗೆ ಹೆಣ್ಣು ಮಗಳು ಇದ್ದಳು. ಕಾಲವಶದಿಂದ ಹಿರಿಯ ಹೆಂಡತಿ ಮರಣ ಹೊಂದಲು ಕಿರಿಯ ಹೆಂಡತಿ ಈ ಹೆಣ್ಣು ಮಗಳ ಮೇಲೆ ದ್ವೇಷವನ್ನ ಮಾಡುತ್ತಾ ಸರಿಯಾಗಿ ಅವಳನ್ನು ರಕ್ಷಿಸದೆ ದುರ್ಲಕ್ಷ್ಯದಿಂದ ಇದ್ದಳು. ಈ ರೀತಿ ಆ ಹೆಣ್ಣು ಮಗಳು 10 ವರ್ಷದವಳಾದಳು. ಮಲತಾಯಿಯ ಕಿರಿಕಿರಿಯನ್ನು ಸಹಿಸಿಕೊಳ್ಳುತ್ತಾ ಎಲ್ಲವನ್ನ ಹೇಳಿ ಕೆಲಸವನ್ನು ಮಾಡುತ್ತಾ ಇದ್ದಳು. ಅವಳು ಗೆಳತಿಯರೊಂದಿಗೆ ಆಟ ಆಡಲು ಸಮಯ ಸಿಕ್ಕಾಗ ಹೋದರೂ ಕೂಡ ನೆಪ ತೆಗೆದು ಮಲತಾಯಿ ಅವಳನ್ನು ಬಡಿತಾ ಇರ್ತಾಳೆ. ಒಂದು ದಿನ ಒಬ್ಬ ಗಡಿಗೆ ಮಾರುವವನು ಬಂದಿರ್ತಾನೆ. ಆ ಮಾರ್ಗಶಿರ ಮಾಸವಾಗಿದ್ದು ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡಲು ಎಲ್ಲರೂ ಗಡಿಗೆ ತೆಗೆದುಕೊಂಡು ಹೋದರು. ಅದನ್ನು ನೋಡಿ ಆ ಬಾಲಿಕೆಯು ಒಂದು ಗಡಿಗೆಯನ್ನು ತೆಗೆದುಕೊಂಡು ಅವರಂತೆ ನದಿಯ ತೀರದಲ್ಲಿ ಲಕ್ಷ್ಮೀ ವ್ರತವನ್ನು ಷೋಡಶೋಪಚಾರ ಪೂಜೆ ವಿಧಿವಿಧಾನದಿಂದ ಮಾಡಿದಳು. ಇತ್ತ ಮಲತಾಯಿಯ ಕೆಲಸಕ್ಕೆ ಇನ್ನೂ ಬರಲಿಲ್ಲವೆಂದು ಹುಡುಕುತ್ತಾ ಬಂದಳು. ಅವಳನ್ನು ಬೈದು ಥಳಿಸಿ ಅವಳ ಪೂಜೆ ಕೆಡಿಸಿ ಅವಳ ಕೂದಲನ್ನು ಹಿಡಿದು ದರ ದರ ಎಳೆದುಕೊಂಡು ಮನೆ ಕಡೆಗೆ ಬಂದಳು. ಇದರಿಂದ ಮುಂದೆ ಆ ಬ್ರಾಹ್ಮಣ ದಂಪತಿಗೆ ಅನೇಕ ಕಷ್ಟಗಳು ಬಂದು ಅನ್ನ ವಸ್ತ್ರಕ್ಕೂ ಗತಿ ಇಲ್ಲದೆ, ಗತಿಯನ್ನೇ ಕಾಣದೆ ಎಲ್ಲರಿಂದ ತಿರಸ್ಕೃತರಾದರು. ಅವರ ಅವಸ್ಥೆಗೆ ಹದಗೆಟ್ಟಿತು. ಆಗ ಬ್ರಾಹ್ಮಣರು ನಿನ್ನ ದುಷ್ಟತನದಿಂದ ಈ ಸ್ಥಿತಿಗೆ ಒದಗಿತು ಎಂದು ತನ್ನ ಹೆಂಡತಿಗೆ ಹೇಳಿ ತನ್ನ ಮಗಳ ಕೈಯಿಂದ ಈ ವ್ರತವನ್ನು ಮಾಡಿಸಿ ಪುನಃ ಅಷ್ಟೇ ಐಶ್ವರ್ಯವನ್ನು ಹೊಂದಿರ್ತಾರೆ. ಆದ್ದರಿಂದ ಕುಂತಿದೇವಿಯೇ, ನೀನು ಈ ವ್ರತವನ್ನು ಮಾಡಿ ರಾಜ್ಯವನ್ನು ಅಂದರೆ ಮರಳಿ ಪಡೆದು ಸಕಲ ಇಷ್ಟಾರ್ಥವನ್ನು ಹೊಂದಲು ಎಂದು ಶ್ರೀಕೃಷ್ಣನು ನುಡಿದನು. ಶ್ರೀಕೃಷ್ಣ ಹೇಳಿದ ಪ್ರಕಾರ ಕುಂತಿದೇವಿಯು ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತವನ್ನು ಮಾಡಿದಳು ಹಾಗೂ ಇಷ್ಟಾರ್ಥವನ್ನು ಪಡೆದುಕೊಂಡಳು. ಅದೇ ರೀತಿ ಈ ಕತೆ ಆಗಿರ್ತದ ಮಾರ್ಗಶಿರ ಮಾಸದ ಗುರುವಾರ ಕಥೆ. ಈ ಕಥೆಯನ್ನು ಕೇಳಿದರೆ ಸಾಕು, ಅಂದರೆ ಗುರುವಾರ ಮಾರ್ಗಶೀರ್ಷ ಮಾಸ ಗುರುವಾರ ವ್ರತ ಮಾಡಿದಷ್ಟೇ ಫಲ ದೊರಕ್ತದ ಅಂತಲೂ ಕೂಡ ಹೇಳಿರ್ತಾರೆ. ಅದೇ ರೀತಿ ಯಾರು ಮನೆಯಲ್ಲಿ ಗುರುವಾರ ಲಕ್ಷ್ಮೀ ಪೂಜೆ ಮಾಡೋದಿಲ್ಲ ಅಂತ ಹೇಳಿ ಯಾರ ಮನೆಯಲ್ಲಿ ಪೂಜೆ ಮಾಡಿರ್ತಾರಲ್ಲ ಅಲ್ಲಿ ಹೋಗಿ ದರ್ಶನವನ್ನು ಪಡ್ಕೊಂಡು ಅವ್ರ ಮನೆಯಲ್ಲಿ ಏನು ಕತೆ ಓದ್ತಿರ್ತಾರಲ್ಲ ಅದನ್ನು ಕತೆ ಕೇಳಬೇಕು ಅಂತ ಹೇಳಿ ಮೊದಲಿನ ಕಾಲದ ಜನರು ಈ ಮಾರ್ಗಶಿರ ಮಾಸ ಗುರುವಾರ ಅಂದ್ರೆ ದೊಡ್ಡ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾಯಿದ್ರು. ಭಾಳ ಅಂದ್ರೆ ಒಂದು ಓಣಿ ಅಂದ್ರೆ ಒಂದು ಗಲ್ಲಿಗೆ ಒಬ್ಬರು ಯಾರಾದರೂ ಪೂಜೆಯನ್ನು ಮಾಡಿದ್ರೆ ಆ ಗಲ್ಲಿಯಲ್ಲಿರುವಂತಹ ಮಂದಿ ಎಲ್ಲ ಕೂಡಿ ಯಾರ ಮನೇಲಿ ಪೂಜೆ ಮಾಡಿರ್ತಾರಲ್ಲ ಅಲ್ಲಿ ಹೋಗಿ ದರ್ಶನವನ್ನು ಮಾಡಿಕೊಂಡು ಕಥೆಯನ್ನು ಕೇಳ್ತಾಯಿದ್ರು ಅಂತ ಇಲ್ಲಿ ಅಂದರೆ ನಾನು ನೋಡಿರುವಂತಹ ಅಂದರೆ ಸಣ್ಣಾಗಿರ್ತಾಗ ಏನು ನಾನು ನೋಡಿದ್ದಂಥ ಘಟನೆಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಈಗ ಅಂತೂ ಎಲ್ಲರೂ ಮಾಡ್ತಾಯಿದ್ದೀರಾ, ಒಳ್ಳೆಯದು. ಯಾರು ಮಾಡೋದಿಲ್ಲ. ಅದೇ ರೀತಿ ಒಂದು ಕತೆ ಅಂದರೆ ಈ ಕಥೆಯನ್ನು ಕೇಳಿದ್ರು ಕೂಡ ಲಕ್ಷ್ಮೀ ಪೂಜಾ ಮಾಡಿದಷ್ಟ ಫಲಗಳು ಸಿಗ್ತವೆ ಅಂತಲೇ ಹೇಳ್ತೀನಿ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಸಾಕಷ್ಟು ಪೂಜಾ ಮಾಹಿತಿ ಇರ್ಬೋದು, ಇನ್ನೂ ಆಚರಣೆ ಬಗ್ಗೆ, ಸಂಪ್ರದಾಯದ ಬಗ್ಗೆ ನನಗೆ ತಿಳಿದಷ್ಟು ನಾನು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.